ಇಪ್ಪತ್ತು ಲಕ್ಷ ರೂಪಾಯಿ ಕಾರ್ ತಗೋಬತ್ತೀನಿ ನಾನು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ, ಟೈಮು ಒಂಬತ್ತು ಗಂಟೆ ಆಗಿದೆ. ಸೊ ಬೇಗ ಬೇಗ ತಿಂಡಿ ಮಾಡ್ತಾಯಿದ್ದೀನಿ. ದಪ್ಪ ಮೆಣ್ಸಿನ್ಕಾಯಿ ಇತ್ತು, ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಬಿಟ್ಟು ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಟೊಮೊಟೊ ಹಣ್ಣು ಎರಡು ಸೇರಿಸ್ಕೊಂಡು ಅರ್ಧ ಕೆ ಜಿ ಅಷ್ಟಿತ್ತು ದಪ್ಪ ಮೆಣಸಿನ್ಕಾಯಿ. ಇದಕ್ಕೆ ಮಸಾಲೆಗಳು ಗರಂ ಮಸಾಲ, ಹಾಗೆ ಮತ್ತು ಧನಿಯಾ ಪುಡಿ, ಚಿಲ್ಲಿ ಪೌಡರೆಲ್ಲ ಸೇರಿಸ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ನಾನು ಹೇಳಿದ ಹಾಗೆ ಜಾಸ್ತಿ ನಾನು ಇವಾಗ ಸಮ್ಮರ್ ಇರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಲವಂಗದ ಪೌಡರು ಇದನ್ನೆಲ್ಲ ಯೂಸ್ ಮಾಡ್ತಾಯಿಲ್ಲ, ಮೈಲ್ಡಾಗಿ ಮಾಡ್ಕೊತಾ ಇದ್ದೀನಿ. ಸೊ ಹೀಟ್ ಆಗುತ್ತೆ ಬಾಡಿ ಅಂತ ಹೇಳ್ಬಿಟ್ಟು ಅಂತ ಇವಾಗ ಸ್ವಲ್ಪ ನೀರು ಹಾಕಿದ್ದೀನಿ. ಈ ಕ್ಯಾಪ್ಸಿಕಮ್ ಆಲ್ಮೋಸ್ಟ್ ಒಗ್ಗರಣೆನಲ್ಲೇ ಬೇಯ್ಕೊಳ್ಳುತ್ತಲ್ವ, ಹಾಗಾಗಿ ಬೇಗ ಒಂದು ಹತ್ತು ನಿಮಿಷಕ್ಕೆಲ್ಲ ಈ ಪಲ್ಯ ಚೆನ್ನಾಗಿ ಆಗುತ್ತೆ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಸೊ ದೋಸೆ ಹಿಟ್ಟಿತ್ತು, ಅಂದರೆ ಮೊನ್ನೆ ಮಾಡಿದ್ದೆ ದೋಸೆ, ಇನ್ನೊಂದು ಸ್ವಲ್ಪ ದೋಸೆ ಹಿಟ್ಟಿತ್ತು, ಇನ್ನೊಂದು ಐದು ದೋಸೆ ಆಗುವಷ್ಟಿತ್ತು ಅಷ್ಟೇ. ಇವಾಗ ನಾನು ಮತ್ತು ನನ್ನ ಮಗ ಎರಡೆರಡು ದೋಸೆ ತಿಂದ್ವಿ. ಇವತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕು. ಸೊ ಸಡನ್ನಾಗಿ ಪ್ಲ್ಯಾನ್ ಆಯಿತು, ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ನಾನೇನು ಕೆಲಸ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ. ಇವಾಗ ಟಿಫನ್ ಕೂಡ ಆಯಿತು, ಎರಡೆರಡು ದೋಸೆ. ಸೊ ನೆಕ್ಸ್ಟು ಮಧ್ಯಾಹ್ನ ಕೆಲಸ ಎಲ್ಲ ಮುಗೀತು, ಇನ್ನು ಸ್ನಾನ ಮಾಡ್ಕೊಬರ್ಬೇಕು. ಇದು ರಾಗಿ ದೋಸೆ, ಒಂದೇ ಒಂದು ದೋಸೆ ಆಗುವಷ್ಟು ಇದು ಹಿಟ್ಟು ಮಿಕ್ಕಿತ್ತು. ಅದಕ್ಕೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿಬಿಟ್ಟು ಮಧ್ಯಾಹ್ನ ಕೂಡ ರಾಗಿ ದೋಸೆ ತಿನ್ಕೊಂಡ್ವಿ, ಒಂದೊಂದು ಅಷ್ಟೇ ಸಾಕಾಯಿತು. ಇನ್ನು ರೆಡಿ ಆಗಿಬಿಟ್ಟು ನಾವಿವಾಗ ಹೊರಡ್ತಾ ಇದ್ದೀವಿ. ಸೊ ರಾತ್ರಿ ಸಡನ್ನಾಗಿ ಪ್ಲ್ಯಾನ್ ಆಯಿತು, ಆಮೇಲೆ ಮತ್ತೆ ಬೇಡ ಅಂತ ಕ್ಯಾನ್ಸಲ್ ಆಯಿತು. ಸೊ ಗೊತ್ತಲ್ಲ ನಿಮಗೆ, ಒಬ್ಬರು ಬಂದರೆ ಒಬ್ಬರು ಬರಲ್ಲ, ಮತ್ತು ಎಲ್ರಿಗೂ ಟೈಮ್ ಅಡ್ಜಸ್ಟ್ ಆಗಬೇಕಲ್ವ. ಹಾಗಾಗಿ ಆಮೇಲೆ ಮತ್ತೆ ಬೆಳಗ್ಗೆ ಎಂಟು ಗಂಟೆನಲ್ಲಿ ನಮ್ಮ ಕೋ ಸಿಸ್ಟರ್ ಎಲ್ಲ ರೆಡಿಯಾಗು ಹೋಗೋಣ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ರು. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಅಂತ ನಾವು ರೆಡಿ ಆದ್ವಿ. ನಾನು ಮಹದೇಶ್ವರನ ಬೆಟ್ಟಕ್ಕೆ ಬಂದು ಸುಮಾರು ನಾಲ್ಕರಿಂದ ಐದು ವರ್ಷನೇ ಆಗೋಗಿತ್ತು. ತುಂಬ ಲಾಂಗ್ ಗ್ಯಾಪ್ ಆಗಿಬಿಟ್ಟಿತ್ತು. ಇರಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ನಾನು ಸುಮಾರು ಇನ್ನೇನು ಒಂದು ವರ್ಷನೇ ಆಗಕ್ಕೆ ಬಂತು. ಸೊ ಎಲ್ಲೂ ಹೋಗಿರಲಿಲ್ಲ, ನನಗೆ ಹುಷಾರಿಲ್ಲ ಹುಷಾರಿಲ್ಲ ಅನ್ನೋದೇ ಆಗಿಬಿಟ್ಟಿತ್ತು. ಹಾಗಾಗಿ ಒಂದು ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಅಂತ ಬಂದಿದ್ವಿ. ಸೊ ಇಲ್ಲಿ ತಾಳ್ಬೆಟ್ಟದ ಹತ್ರ ನಿಲ್ಲಿಸಿದ್ರು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಇಲ್ಲಿ ನಿಲ್ಲಿಸೇ ನಿಲ್ಲಿಸ್ತಾರೆ. ಏನೇ ವೆಹಿಕಲ್ಸಿಂದ ಬಂದಿದ್ರು ಇಲ್ಲಿ ಪೂಜೆ ಮಾಡ್ತಾರೆ. ಸೊ ಬೆಟ್ಟ ಹತ್ತೋದಕ್ಕಿಂತ ಮುಂಚೆ ಇವಾಗಲೇ ಇಷ್ಟೊಂದು ದಾರಿ ಕಡ್ದಾಗಿದೆ, ಅವಾಗೆಲ್ಲ ಕಾಲ್ನಡಿಗೆನಲ್ಲಿ ಹೇಗಪ್ಪ ಹತ್ತುತ್ತಿದ್ರು ಅಂತ ಅನಿಸುತ್ತೆ.
ಅವಾಗೆಲ್ಲ ಆರಾಮಾಗಿ ಹತ್ಕೊಂಡು ಹೋಗ್ತಿದ್ದಿದ್ದೆಲ್ಲ ಇವಾಗ ಟ್ರೆಕ್ಕಿಂಗ್ ಅಂತ ಅಂದ್ಬಿಟ್ಟು ಫ್ಯಾಷನ್ ಆಗಿದೆ ಅಷ್ಟೇ. ಸೊ ಮಳೆ ಬೇರೆ ಸಣ್ಣದಾಗಿ ಬರ್ತಾಯಿತ್ತು. ಹಾಗೆ ಟೀ ಮತ್ತು ಕಾಫಿ ಕುಡಿಯೋರು, ಹಾಗೆಯೇ ಇವ್ರ ಹತ್ರ ನಾವು ಸ್ವಲ್ಪ ಕಲ್ಲಂಗಡಿ ಹಣ್ಣು, ಕಡಲೆಕಾಯಿ ಎರಡು ಮೂರು ಸಲ ಕೇಳಿದ್ರು. ಇರಲಿ ತಗೋ ಅಂತ ನಾನು ಹೇಳಿದೆ ನಮ್ಮ ಸಚಿಗೆ. ಸೊ ನಮ್ಗೆ ಅವಶ್ಯಕತೆ ಇಲ್ಲ ಅಂದ್ರೂ ಇವ್ರ ಹತ್ರ ಒಂದು ವ್ಯಾಪಾರ ಮಾಡಿದ್ರೆ ನಮಗೂ ಅವರಿಗೊಂದು ಸಣ್ಣದಾಗಿ ಸಹಾಯ ಮಾಡ್ದಂಗೆ ಅನಿಸುತ್ತೆ. ಏಕೆಂದರೆ ಕೈಕಾಲು ಗಟ್ಟಿಯಾಗಿರೋರೇ ದುಡಿಯೋದಕ್ಕೆ ಹಿಂದು ಮುಂದೆ ನೋಡೋ ಈ ಎಷ್ಟೋ ಜನ ಇರಬೇಕಾದ್ರೆ ಅವರು ಒಂದು ರೀತಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ರೂ ಸ್ವಂತವಾಗಿ ದುಡಿತಾರಲ್ಲ, ಸೊ ಅದಕ್ಕೆ ನಾವು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಸೊ ಇವಾಗ ಕೋತಿಗೆಲ್ಲ ಸ್ವಲ್ಪ ಬೋಟಿ, ಬಿಸ್ಕೆಟ್ಸು ಎಲ್ಲ ಅಲ್ಲಿ ಸಿಗುತ್ತಲ್ಲ, ಕೋತಿಗಳು ಏಕ ಅಲ್ಲೆಲ್ಲ, ಅದಕ್ಕೋಸ್ಕರ ಎಲ್ಲ ತೊಗೊಂಡು. ಸೊ ನೋಡಿ ಹುಡುಗರೆಲ್ಲ ಇದು ಬೋಟಿದ್ದಕ್ಕೆ ರಿಂಗ್ ಥರ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟು ನಾವು ಇವಾಗ ಹೊರಟ್ವಿ. ನಾನು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿನಿ, ಯಾಕಂದರೆ ನಮ್ಮ ಸಚು ಅಂತೂ ಒಂದು ವೀಡಿಯೋ ಕ್ಲಿಪ್ಪಿಂಗು ಮಾಡಿಕೊಟ್ಟಿಲ್ಲ ನನಗೆ, ಎಲ್ಲ ನಾನೇ ಮಾಡ್ಕೊಂಡಿರೋದು. ಒಂದೊಂದು ಸಲ ಅದಕ್ಕೆ ಒಂದು ರೀತಿ ಮೂಡಿ ಅದು ಒಂದೊಂದು ರೀತಿ ಚೆ ಒಂದೊಂದು ಟೈಮಲ್ಲಿ ಚೆನ್ನಾಗಿರುತ್ತೆ, ಒಂದೊಂದು ಟೈಮಲ್ಲಿ ಸುಮ್ಮನೆ ನನ್ನ ಜೊತೇಲಿ ಜಗಳ ಆಡುತ್ತೆ, ಆಮೇಲಿಂದ ಅವನೇ ಸರಿ ಹೋಗ್ತಾನೆ. ಸೊ ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಬೆಟ್ಟ ಹತ್ತಬೇಕಾದ್ರೆ ನೇಚರ್ ಅಂತೂ ಸೂಪರಾಗಿದೆ. ಯಾರೆಲ್ಲ ನಮ್ಮ ರೀತಿ ಪ್ರಕೃತಿನ ಇಷ್ಟಪಡ್ತೀರಾ ಅವ್ರಿಗೆ ಒಳ್ಳೆ ವ್ಯೂ ಇರುತ್ತೆ. ಒಂದು ರೀತಿ ಸ್ನೋಫಾಲ್ ಥರ ಕಾಣಿಸ್ತಾ ಇರುತ್ತೆ. ಎಷ್ಟೊಂದು ಬೆಟ್ಟದಗಳ ಮಧ್ಯದಲ್ಲಿ ಒಂದು ರೀತಿ ಮಂಜು ಸುರಿದಂಗೆ ಅಂತ ಅನ್ನಿಸ್ತಾ ಇರುತ್ತೆ. ಚೆನ್ನಾಗಿತ್ತು. ಇಲ್ಲೆಲ್ಲ ಫೋಟೋಸ್ ತೆಕ್ಕೊಂಡು, ಮತ್ತು ಇದು ಒಂದು ಸ್ಟ್ಯಾಚ್ಯೂ ಇದೆಯಲ್ಲ ಮಹದೇಶ್ವರಂದು, ಅದು ತುಂಬ ದೂರದವರೆಗೂ ಕಾಣಿಸುತ್ತೆ. ಗೊತ್ತಿಲ್ಲ ನನಗೆ ಇದು ಎಷ್ಟು ಎತ್ತರ ಇದೆ ಅಂತ ಹೇಳ್ಬಿಟ್ಟು ಅಂತ. ಬಟ್ ಇಲ್ಲೇನೋ ಇವಾಗ ಇನ್ನೂ ಜನ ಎಲ್ಲ ಬಿಡ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಇವಾಗ ನಾವು ಬಂದ್ವಿ, ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಹೋಗಿದ್ದಾರೆ. ಸೊ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು ನನಗಂತೂ. ಈ ಸಮ್ಮರ್ ಸ್ಟಾರ್ಟ್ ಆದಾಗಲಿಂದ ಐಸ್ ಕ್ರೀಮು, ನೀರು ಜಾಸ್ತಿ, ಜ್ಯೂಸು, ಮಜ್ಜಿಗೆ ಇದೇ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಎಲ್ಲರೂ ಒಂದೊಂದು ಐಸ್ ಕ್ರೀಮ್ ತೊಗೊಂಡ್ವಿ. ನನಗೇನಂತಂದರೆ ನಮ್ಮ ಮನೆಯವ್ರ ಜೊತೆನಲ್ಲಿ ಬಂದರೆ ನನ್ನ ಗಂಡ ಐಸ್ ಕ್ರೀಮ್ ಕೊಡಿಸಲ್ಲ. ನನ್ನ ಗಂಡಂಗೆ ಈ ಥರ ನೆಕ್ಕೊಂಡೆಲ್ಲ ತಿನ್ನೋ ಅಂಥದ್ದು, ಬೀದಿಲಿ ತಿನ್ನೋ ಅಂಥದ್ದು ಇದೆಲ್ಲ ಇಷ್ಟನೇ ಆಗಲ್ಲ, ಬೈತಾರೆ. ಅವ್ರ ಹತ್ರ ಬೈಸ್ಕೊಳ್ಳೋದಕ್ಕಿಂತ ಕೇಳದೆ ಇದ್ದರೆ ವಾಸಿ ಅಂತ ಅಂದ್ಬಿಟ್ಟು ಅಂತ ನಾವು ಕೇಳೋಕ್ಕೆ ಹೋಗಲ್ಲ. ಏನಂತಂದರೆ ತಿನ್ನೋದಕ್ಕೂ ಹಿಂಗಲ್ಲ ಹಾಗೆ ಇದು ಅಂತ ಅಂದ್ಬಿಟ್ಟು ಅಂತ ಯಾರು ರಿಸ್ಟ್ರಿಕ್ಷನ್ಸ್ ಮಾಡ್ತಾರೆ ಹೇಳಿ. ತುಂಬ ಜನ ಇದ್ದರು. ಸೊ ಇವಾಗ ನಾವು ದೇವಸ್ಥಾನದ್ದು ಒಳಗಡೆಗೆ ಹೋಗೋಣ ಅಂತ ಅಂದ್ಕೊಂಡು ಅಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾಯಿದ್ದೀವಿ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಅಂತ. ನನಗೇನೋ ಒಂದು ರೀತಿ ಹೊಸದು ಅಂತ ಅನ್ನಿಸ್ತಿತ್ತು, ಯಾಕಂದರೆ ತುಂಬ ವರ್ಷ ಆಗೋಗಿತ್ತಲ್ಲ, ನಾಲ್ಕೈದು ವರ್ಷ. ಸೊ ಎಲ್ಲೋ ಹೊಸ ಜಾಗಕ್ಕೆ ಬಂದಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಇಲ್ಲೆಲ್ಲ ಹುಲಿ ವಾಹನ ಮೆರೆಸೋ ಅಂಥವ್ರು, ದೇವ್ರ ಸೇವೆ ಅವ್ರವ್ರ ಕೈಯಲ್ಲಿ ಆದಷ್ಟು ಅವ್ರವ್ರು ಮಾಡ್ಕೊಂಡಿರ್ತಾರೆ. ಸೊ ನೆಕ್ಸ್ಟು ನಾವು ಫಸ್ಟು ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ನಮ್ಮ ಜೊತೆಯಲ್ಲಿ ಮತ್ತು ನಮ್ಮ ನಾದಿನಿ ಅವ್ರು ಬಂದಿರು, ಅವ್ರದ್ದೊಂದು ಫ್ಯಾಮಿಲಿ ಬಂದಿರು, ಮತ್ತು ಅವ್ರ ಮ ಮಗಳು ಮತ್ತು ಅವ್ರ ಗಂಡನ ಫ್ಯಾಮಿಲಿ ಅವರು ಕೂಡ ಬಂದಿರು, ತುಂಬ ಜನ ಇದ್ದರು.
ನಾವೇ ಬೇಗ ಬಂದಿದೀವಲ್ಲ.
ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ. ನಾನು ಇಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ ತೆಗ್ದಿರೋವಂಥದ್ದು. ಎಲ್ಲ ಕಡೆನೂ ಆದಷ್ಟು ಮಡಿಕೆ ನೀರನ್ನ ಇಟ್ಟಿದ್ದಾರೆ. ಸೊ ಫಸ್ಟೆಲ್ಲ ಮಾಮೂಲಿ ಫಿಲ್ಟರ್ ನೀರು ಮಾತ್ರ ಇರ್ತಾಯಿತ್ತು, ಇವಾಗೆಲ್ಲ ಮಡಿಕೆ ನೀರಿದೆ. ಸಮ್ಮರ್ ಅಲ್ವಾ, ಹಾಗಾಗಿ ಇವತ್ತು ನಮಗೇನಂತ ಸಮ್ಮರ್ ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ನಾವು ಮಳೆಯಲ್ಲಿ ಸಿಗಾಕೊಳ್ಳಿಲ್ಲ. ಬಟ್ ಮಳೆ ಬಂದು ಹೋಗಿತ್ತು, ಹಾಗಾಗಿ ವಾತಾವರಣ ತಂಪಾಗಿತ್ತು. ನೆಕ್ಸ್ಟು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಾಗ ಇಲ್ಲಿ ಬಾಗ್ಲಲ್ಲಿ ಇದೆಯಲ್ಲ ಗಣೇಶಂದು ಮೂರ್ತಿದು, ಇಲ್ಲಿ ಪೂಜೆ ನಡೀತಾ ಇತ್ತು. ಸೊ ಇದು ನಾನು ಅವ್ರು ಕೇಳ್ಬಿಟ್ಟೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದೀನಿ. ಸೊ ಯಾವುದೂ ಕೂಡ ನಾನು ಕೇಳ್ದೇ ವಿಡಿಯೋ ಕ್ಲಿಪ್ಪಿಂಗ್ ಮಾಡಿಲ್ಲ. ಮತ್ತು ಎಲ್ಲರೂ ಅಷ್ಟೇ ಇಲ್ಲಿ ಫಸ್ಟು ನಮ್ಮ ಸಚ್ಚು ಹೇಳ್ದ, ಪ್ರೀತಿ ಮತ್ತು ಅವ್ರ ಗಂಡಂದು ವಿಡಿಯೋ ಹಾಕಬೇಡ ಮಮ್ಮಿ ಅಂತ ಹೇಳ್ಬಿಟ್ಟು ಅಂತ. ಏನೋ ಗೊತ್ತಿಲ್ಲ, ನಾನು ಹೊಸಬ್ರಲ್ವಾ, ಇವಾಗ ಮದುವೆ ಆಗಿದೆ, ಹಾಕ್ಬೇಡ ಬಿಡು ಅಂತ ಹೇಳ್ದ. ಆದರೆ ನಾನು ಅವ್ರ ಮಮ್ಮಿನ ಕೇಳ್ದೆ, ಅವ್ರ ಮಮ್ಮಿ ಫ್ಯಾಮಿಲಿ ಜೊತೆ ಇರೋದಲ್ವ, ಅವಳೊಬ್ಳದ್ದು ಯಾಕೆ ಮಿಸ್ ಆಗುತ್ತೆ, ಇರಲಿ ಹಾಕು ಅಂತ ಹೇಳಿದ್ರು. ಹಾಗಾಗಿ ಅವಳನ್ನೂ ಕೂಡ ನಾನು ತೋರಿಸಿದ್ದೀನಿ, ಯಾಕಂದರೆ ನಾನು ನನಗೂ ಹುಷಾರಿಲ್ಲ, ಸೊ ನನ್ನ ಮದುವೆದು ಯಾವುದು ಕೂಡ ವಿಡಿಯೋ ಮಾಡಿಲ್ಲ. ನೆಕ್ಸ್ಟು ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಸವೇಶ್ವರ ದೇವಸ್ಥಾನದ ಹತ್ರ ಬಂದ್ವಿ. ಸೊ ಅವಾಗೆಲ್ಲ ಒಂದು ರೀತಿ ಇತ್ತು ನಾನು ನೋಡಿದಾಗ, ಇವಾಗ ನೀಟಾಗೆಲ್ಲ ಪೇಂಟ್ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಯೂಟ್ಯೂಬು ಎಫ್ ಬಿ ಅಂತ ಮಾಡಿದ್ಮೇಲೆ ಇದೇ ಫಸ್ಟ್ ಇದೇ ಫಸ್ಟ್ ಟೈಮ್ ಬಂದಿರೋದು. ನಮ್ಮನೆ ರೋಡ್ ಸೈಡಲ್ಲಿರೋದ್ರಿಂದ ಸ್ವಲ್ಪ ವಾಯ್ಸು ಡಿಸ್ಟರ್ಬೆನ್ಸ್ ಅನಿಸುತ್ತೆ.
ಏನ್ ಹೇಳು, ಏನ್ ಕಟ್ಸ್ಕೊಂಡೆ ಇದನ್ನ? ಎಷ್ಟು? ಹತ್ತು.
ಇವಾಗ ಪಂಚ್ ಹಚ್ತಾ ಇದ್ದಾರೆ. ಸೊ ಪ್ರೀತಿ ಪಕ್ಕದಲ್ಲಿ ನಿಂತಿರೋವಂಥವ್ರು ಅವ್ರ ಹಸ್ಬೆಂಡ್ ಅಜ್ಜಿ. ಸೊ ತುಂಬ ಕೇರ್ ಮಾಡ್ತಾರೋ, ನಂಗೆ ನೋಡಿ ಒಂದು ರೀತಿ ಖುಷಿ ಅಂತ ಅನ್ನಿಸ್ತು. ಕೆಲವೊಂದು ಸಂಬಂಧಗಳನ್ನ ನೋಡಿದಾಗ ನಮಗೆ ಇಲ್ವಲ್ಲ ಅಂತ ಫೀಲ್ ಆಗುತ್ತೆ. ಯಾಕಂದರೆ ನಮಗೆ ಇಲ್ಲಿವರೆಗೆಲ್ಲ ಅಜ್ಜಿ ಇರಲಿಲ್ಲ. ನನ್ನ ಸ್ಕೂಲ್ ಡೇಸಲ್ಲಿ ಐದನೇ ಕ್ಲಾಸ್ ಆರನೇ ಕ್ಲಾಸ್ಗೆ ಅಜ್ಜಿ ತಾತ ಎಲ್ಲ ಇಲ್ಲ ನಮಗೆ. ಸೊ ಕೆಲವೊಂದು ಸಂಬಂಧಗಳು ಏನು ಮಾಡೋಕ್ಕಾಗಲ್ಲ, ಭಗವಂತ ಕೊಟ್ಟಿದ್ದು ಎಲ್ಲಿವರೆಗೆ ಇರುತ್ತೋ ಋಣ ಅಲ್ಲಿವರೆಗೆ ಅಷ್ಟೇ. ಇವಾಗ ಪಂಚವನ್ನು ದೇವಸ್ಥಾನದ ಸುತ್ತ ಒಂದು ಸುತ್ತು ತೊಗೊಬರ್ತಾರೆ. ಆಮೇಲೆ ಇವರಿಗೆ ಉಳ್ಕೊಳ್ಳೋ ಪ್ಲ್ಯಾನಿಂಗ್ ಇರಲಿಲ್ಲ, ಹಾಗಾಗಿ ಇವರು ವಾಪಸ್ ಹೋಗ್ತಾರೆ. ಇಲ್ಲೆಲ್ಲ ಕಡೆನೂ ಒಂದು ಬೋರ್ಡ್ ಹಾಕಿದ್ದಾರೆ, ಸರ ಕಳ್ಳಿಯರಿದ್ದಾರೆ.
ಹೆಂಗೆ ತೆಗ್ದಾನೆ?
ಅವ ನನ್ ಮಗ, ಅವನು ಫೋಟೋಗ್ರಾಫರ್.
ಇವಾಗ ಚಿನ್ನದ ತೇರನ್ನ ಲೈಟಿಂಗ್ಸಿಂದ, ಹೂವಿನ ಅಲಂಕಾರದಿಂದ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಚಿನ್ನದ ತೇರು ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಇಷ್ಟು ದೊಡ್ಡ ಕ್ಯೂ. ಮೂರು ಸಾವಿರದ ಒಂದು ರೂಪಾಯಿ ಇದೆ ಚಿನ್ನದ ತೇರು ಎಳ್ಸೋದಕ್ಕೆ. ಅವರಿಗೆ ಹತ್ತು ಹನ್ನೊಂದು ಏನೋ ಲಾಡು ಕೊಡ್ತಾರಂತೆ, ಮತ್ತು ಒಂದು ತಟ್ಟೆ, ಹಾಗೆಯೇ ಒಂದು ಕಳಸದ್ದು ಚೊಂಬು ಕೊಡ್ತಾರೆ. ಇದನ್ನು ಮನೆಯಲ್ಲಿ ನೀರು ತುಂಬಿಸ್ಬಿಟ್ಟು ಇದಕ್ಕೆ ಕಳಸ ಮಾಡ್ಕೋತಾರೆ. ಹಾಗೆ ತಟ್ಟೆ ಇಟ್ಟು ಪೂಜೆ ಮಾಡ್ತಾರೆ. ಆ ತಟ್ಟೆನಲ್ಲೂ ಕೂಡ ಈ ಚಿನ್ನದ ತೇರಂದು ಪಿಕ್ಚರ್ ಇರುತ್ತೆ. ಸೊ ಕತ್ಲಾಗ್ತಾ ಆಗ್ತಾ ಜನ ಕೂಡ ಜಾಸ್ತಿ ಆಗ್ತಾ ಇರ್ತಾರೆ.
ಅಂತ ಮಾಡು. ಅಲ್ಲಿ ಫೋಟೋ ತಗೊಂಡ್ ನಿಂತ್ಕೋ. ಏ, ಅಲ್ಲಿ ಕರೀದ.
ನಿಂತ್ಕೋ ಸಚ್ಚು, ಫೋಟೋ ತೆಗಿ ಅಂದ್ರ.
ಇಲ್ಲಿ ಬರ್ಲೂ ಕೂಡ ಪೂಜೆ ಮಾಡಿ ದೇವಸ್ಥಾನದ ಸುತ್ತ ಕಸ ಗುಡಿಸುವಂಥ ಹರಕೆ ಹೊತ್ಕೊಂಡವರು ಮಾಡ್ತಾರೆ. ಇಲ್ಲಿ ನೋಡಿ, ಒಂದು ಅಂಡ ಇಟ್ಟಿದ್ದಾರೆ. ಹಾಗೆ ಮೈಕಲ್ಲಿ ಕೂಡ ಅನೌನ್ಸ್ ಮಾಡ್ತಾರೆ, ಕಾಸೆಲ್ಲ ಎರಚಬೇಡಿ ದೇವರಿಗೆ, ಧಾನ್ಯಗಳೆಲ್ಲ ಎರಚಬೇಡಿ, ಇಲ್ಲಿಗೆ ಹಾಕಿ ಉಪಯೋಗ ಆಗುತ್ತೆ, ಎರಚೋದ್ರಿಂದ ಏನೂ ಉಪಯೋಗ ಇಲ್ಲ ಅಂತೆಲ್ಲ ಹೇಳಿ ಅನೌನ್ಸ್ ಮಾಡ್ತಾರೆ. ಬಟ್ ಜನ ಅದನ್ನೇ ಮಾಡ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಿನ್ನದ ತೇರು ಹೊರಡುತ್ತೆ. ಇವಾಗ ಒಂದು ಪ್ರಶ್ನೆ ಕಮೆಂಟಲ್ಲಿ ಬಂದೇ ಬರುತ್ತೆ, ನಿಮ್ಮ ಗಂಡ ಯಾಕೆ ಬಂದಿಲ್ಲ, ನಿಮ್ಮ ಕಾರ್ ಯಾಕೆ ಹೋಗಿಲ್ಲ ಮಹದೇಶ್ವರನ ಬೆಟ್ಟಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಸೊ ನಮ್ಮನೆಯವರು, ನಮ್ಮ ಅತ್ತೆ ಸತ್ತು ಇನ್ನೂ ಒಂದು ವರ್ಷ ಆಗಿಲ್ಲ. ಸೊ ಅವರೇ ಎಲ್ಲ ಕಾರ್ಯ ಮಾಡಿರೋದ್ರಿಂದ, ಅವರು ಅಂತ ಅಲ್ಲ, ಯಾರೇ ಮನೆಯಲ್ಲಿ ಸತ್ತಾಗ ಯಾರು ಕಾರ್ಯ ಮಾಡಿರ್ತಾರೋ ಅವರು ಒಂದು ವರ್ಷದವರೆಗೆ ಇತಿಹಾಸ ಪ್ರಸಿದ್ಧ ಸ್ಥಳಗಳಿಗೆ ಹೋಗೋದಕ್ಕೆ ನಿಷಿದ್ಧ ಅಂತ ಹೇಳ್ತಾರೆ. ಶಾಸ್ತ್ರದಲ್ಲೂ ಕೂಡ ಹಾಗೆ ಇದೆಯಂತೆ. ನನಗೊಬ್ಬರು ಹೇಳಿದ್ದೀನ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಒಂದು ವರ್ಷದ ತನಕ ಈಗ ನನ್ನ ಹಸ್ಬೆಂಡೇ ಎಲ್ಲ ಮಾಡಿರೋದ್ರಿಂದ ಅವರಿಗೆ ದೇವಸ್ಥಾನಗಳಿಗೆ ಅಷ್ಟೊಂದು ನಿಷೇಧ. ಮತ್ತು ಇದು ಇತಿಹಾಸ ಪ್ರಸಿದ್ಧ ಸ್ಥಳ ಅಲ್ವಾ, ಮನೆ ಅಕ್ಕಪಕ್ಕ ಇರುವಂಥ ದೇವಸ್ಥಾನಗಳಿಗೆ ಹೋಗ್ಬೋದು, ಅದರಲ್ಲಿ ಏನು ಕಟ್ಟಿಲ್ಲ. ಸೊ ನೆಕ್ಸ್ಟು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಕ್ಯೂ ಇತ್ತು ಊಟಕ್ಕೆ. ಎಷ್ಟೋ ತನಕ ಆಯಿತು ಅಂದರೆ ಸುಮಾರು ಒನ್ ಅವರೇ ಆಯ್ತೇನೋ ನಾವು ಕ್ಯೂನಲ್ಲಿ ನಿಂತು. ಇವಾಗ ಊಟಕ್ಕೆ ಬಂದಿದ್ದೀವಿ. ಲಾಸ್ಟ್ ಟೈಮು ಕೆಳಗಡೆ ಫಸ್ಟ್ ಫ್ಲೋರಲ್ಲೇ ಊಟಕ್ಕೆ ಇಕ್ತಾಯಿದ್ರು ನೆಲದಲ್ಲಿ. ಇವಾಗ ಟೇಬಲ್ ಸಿಸ್ಟಮ್ ಇದೆ. ಗೊತ್ತಿಲ್ಲ ನನಗೆ ಇದು ಟೇಬಲ್ ಸಿಸ್ಟಮ್ ಆಗಿ ಎಷ್ಟು ವರ್ಷ ಆಯಿತು ಅಂತ ಹೇಳ್ಬಿಟ್ಟು ಅಂತ. ಈ ಟೇಬಲ್ ಸಿಸ್ಟಮಿಂದ ಎರಡು ಬೆನಿಫಿಟ್ ಏನಂದರೆ, ಒಂದು ಕೆಳಗಡೆ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಊಟ ಮಾಡೋದಕ್ಕೂ ಯೂಸ್ ಆಗುತ್ತೆ, ಮತ್ತು ಬಡಿಸೋರ್ಗೂ ಕೂಡ ಈಸಿ ಅಂತ ಅನಿಸುತ್ತೆ. ಕೆಳಗಡೆ ಕೂತಿದಾಗ ಬಡಿಸೋರು ಕೂಡ ಸ್ವಲ್ಪ ಬಗ್ಗಿ ಬಡಿಸ್ಬೇಕಾಗುತ್ತೆ, ಅವ್ರಿಗೂ ಬೆನ್ನೋವು ಬಂದಂಗೆ ಅನಿಸುತ್ತೆ. ಈ ಥರ ಆದರೆ ಅವರು ಆರಾಮಾಗಿ ನಿಂತ್ಕೊಂಡೇ ಬಡಿಸ್ತಾರೆ. ಸೊ ಪಲ್ಯ ಮತ್ತು ಅನ್ನ ಸಾಂಬಾರು, ನೆಕ್ಸ್ಟ್ ಅವ್ರಿಗೆ ತಿಳಿ ಸಾಂಬಾರು, ಮಜ್ಜಿಗೆ ಎಲ್ಲ ಆಯಿತು. ಸೊ ಊಟ ಕೂಡ ಚೆನ್ನಾಗಿ ಆಯಿತು. ನನಗೂ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ರೂಮ್ ಮಾಡಿದ್ರಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ರೂಮ್ ಸಿಗಲಿಲ್ಲ ಅಂದರೆ ಈ ಥರ ಮಲ್ಕೋತಾರೆ. ಅಂದರೆ ಕೆಲವೊಬ್ಬರು ರೂಮ್ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂದವರು ಕೂಡ ಹೀಗೆ ಮಲ್ಕೋಬೋದು. ಆದರೆ ಅವರವರು ಒಡವೆ ವಸ್ತು, ಫೋನು ಇದ್ರ ಬಗ್ಗೆ ಅವರೇ ಜವಾಬ್ದಾರಿ ವಹಿಸ್ಕೋಬೇಕು. ಇದು ನೆಕ್ಸ್ಟು ಶನಿವಾರ ಬೆಳಗ್ಗೆ ಏಳು ಕಾಲೇನೋ ಆಗಿದೆ. ಸೊ ನಾನು ಇವಾಗ ಎದ್ದಿದ್ದೀನಿ. ನಾನು ನೆನ್ನೆ ಏನೂ ವಿಡಿಯೋ ಮಾಡಲಿಲ್ಲ, ನನಗೆ ಸಾಕಾಗ್ಬಿಟ್ಟಿತ್ತು. ನನಗೆ ಫಸ್ಟ್ ಟೈಮ್ ಅಷ್ಟೊಂದು ಟಯರ್ಡ್ನೆಸ್ ಅಂತ ಅನ್ನಿಸ್ತಾ ಇತ್ತು. ಮನೆ ಒಳಗಡೆನೇ ಇದ್ದು ಇದ್ದು. ಸೊ ನೆನ್ನೆ ಸ್ವಲ್ಪ ಎಲ್ಲ ನಡೆದು ಓಡಾಡಿದ್ನಲ್ಲ, ನನಗೆ ಸಾಕಾದಂಗೆ ಆಗ್ಬಿಟ್ಟಿತ್ತು. ಬಂದು ಮಲಗಿದ್ದು. ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿಯಾಗಿದ್ದಾರೆ. ಇನ್ನೊಂದು ರೌಂಡು ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅಂತ. ಇದು ನಾವಿದ್ದಿದ್ದು ರೂಮು. ಇಲ್ಲಿ ಮೂರು ಜನ ಮಲ್ಕೋಬೋದು ಮಂಚ. ಹಾಗೆ ಈ ಕಡೆ ಕೂಡ ಸ್ಪೇಸ್ ಇದೆ, ಒಂದು ಅಟ್ಯಾಚ್ ಬಾತ್ರೂಮ್ ಇದೆ. ಸೊ ಚೆನ್ನಾಗಿತ್ತು. ಈ ಥರ ಎರಡು ರೂಮ್ ಮಾಡಿದರು. ನಮಗೆ ಲೇಡೀಸ್ಗೆ ಒಂದು ರೂಮು, ಜೆಂಟ್ಸ್ಗೆ ಒಂದು ರೂಮು ಅಂತ ಹೇಳ್ಬಿಟ್ಟು ಅಂತ. ನಾವು ನಾಲ್ಕೇ ಜನ ಇದ್ದಿದ್ದು, ಅವರು ಜಾಸ್ತಿ ಇದ್ದರು. ಸೊ ನೆಕ್ಸ್ಟು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇದು ಒಂದು ನೀರಿಂದು ಚೆನ್ನಾಗಿದೆ ನೋಡಿ, ಒನ್ ಡೇ ಟ್ರಿಪ್ಗೆಲ್ಲ ಯೂಸ್ ಮಾಡ್ಕೋಬೋದು. ಒಂದು ಬಿಂದಿಗೆ ನೀರು ಹಿಡಿಯುತ್ತೆ. ಇದು ನಮ್ಮ ಕೋ ಸಿಸ್ಟರ್ ಅವ್ರದ್ದು. ಮೇಲ್ಗಡೆ ಇದು ನನಗೆ ಸಿಮೆಂಟಂದು ಅಥವಾ ಏನೋ ಪ್ಲಾಸ್ಟರ್ ಪ್ಯಾರಿಸ್ ಅದು ಅಷ್ಟು ಗೊತ್ತಿಲ್ಲ, ಒಟ್ಟಿನಲ್ಲಿ ಚೆನ್ನಾಗಿದೆ. ಹೂವಂತೂ ಫ್ರೆಶ್ ಆಗಿತ್ತು, ಮತ್ತು ದಟ್ಟವಾಗಿ ಕೂಡ ಕಟ್ಟಿರೋ, ನೋಡಿದ್ರೇ ಖುಷಿ ಅಂತ ಅನಿಸುತ್ತೆ. ಇವಾಗ ದೇವಸ್ಥಾನದ ಒಳಗಡೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಯಾಕಂದರೆ ರಶ್ ಇರಲ್ಲ, ಇನ್ನೊಂದ್ಸಲ ದೇವ್ರ ದರ್ಶನ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಎಲ್ರಿಗೂ ವಿಭೂತಿ, ಗಂಧ, ಕುಂಕುಮ ಹಾಕಿಸ್ಕೋತಾ ಇದ್ದಾರೆ. ಮತ್ತು ಪಂಚ್ ಹಚ್ಚೋಣ ಅಂತ ಅಂದ್ಕೊಂಡ್ವಿ. ಎಲ್ಲರೂ ಎರಡೆರಡು ಪಂಚ್ ತೊಗೊಂಡ್ರು. ಈ ದೇವಸ್ಥಾನದ ಸುತ್ತ ಬರೋವರೆಗೂ ಕೆಲವರಿಗೆ ಇರಲೇ ಇಲ್ಲ, ಯಾಕಂದರೆ ಅದು ಸ್ವಲ್ಪ ಎಣ್ಣೆ ಹಾಕಿರ್ತಾರೆ, ಮತ್ತು ಬಟ್ಟೆ ಕೂಡ ತೆಳುವಾಗಿ ಕಟ್ಟಿರ್ತಾರೆ. ಆ ಸ್ಟಿಕ್ಕು ಕೂಡ ಉರಿಯೋದೇ ಇಲ್ಲ. ಸ್ಟಿಕ್ ಯಾವುದು ಅಂತ ನಂಗೆ ಗೊತ್ತಿಲ್ಲ. ಅಂತೂ ಎರಡೆರಡು ಪಂಜ್ ಎಲ್ಲರೂ ಹಚ್ಚಿ ಆಯಿತು. ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಇದು ಯಾವುದೋ ಫಿಲ್ಮಲ್ಲಿ ತೋರಿಸ್ತಾರೆ ನೋಡಿ, ಇಲ್ಲಿ ಕೈ ಇಟ್ಕೊಂಡ್ರೆ ಬೇಡ್ಕೊಂಡಿದ್ದು ಆಗುತ್ತೆ ಆಗಲ್ಲ ಅನ್ನೋದನ್ನು ಸೂಚನೆ ಕೊಡುತ್ತೆ ಅಂತ ಹೇಳ್ಬಿಟ್ಟು ಅಂತ. ಬಟ್ ಯಾವ ಫಿಲ್ಮಲ್ಲಿ ಅಂತ ನಂಗೆ ಅದು ಸರಿಯಾಗಿ ನೆನಪಾಗ್ತಾಯಿಲ್ಲ. ಇಲ್ಲೆಲ್ಲ ಸುತ್ತ ಇವಾಗ ಕಂಬಿ ಹಾಕ್ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ಶಿವನ್ ಸ್ಟ್ಯಾಚ್ಯೂಗೂ ಕೂಡ ಎಲ್ಲ ಕಂಬಿ ಹಾಕಿದ್ದಾರೆ. ಬಿಲ್ಪಾತ್ರೆ ಹಣ್ಣೆಲ್ಲ ಬಿಟ್ಟಿದೆ. ಎಷ್ಟೊಂದು ಕಡೆ ಓಡಾಡೋಕ್ಕೆ ಜನಗಳಿಗೆ ಅನುಮತಿ ಇಲ್ಲ. ಸೊ ನೆಕ್ಸ್ಟ್ ಇವಾಗ ನಮ್ಮದು ದರ್ಶನ ಎಲ್ಲ ಆಯಿತು. ಇವಾಗ ಈಚೆಗೆ ಬರ್ತಾ ಇದ್ದೀವಿ. ನೆಕ್ಸ್ಟು ಇಲ್ಲಿ ನಮ್ಮ ನಾದಿನಿಯವರು ಹುಲಿವಾಹನ ಮೆರ್ಸೋಣ ಅಂತ ಹೇಳ್ಬಿಟ್ಟು ಅಂತ ಅದಕ್ಕೆ ರೆಡಿ ಮಾಡ್ಕೊಂಡಿದ್ರು. ಅಂದರೆ ಟಿಕೆಟ್ಸ್ ಎಲ್ಲ ತೊಗೊಂಡಿದ್ರು. ಇನ್ನೇನೋ ಅದು ಶುರುವಾಗುತ್ತೆ.
ನಾನ್ನೂರು ರೂಪಾಯಿ ಅಂತ ಇದು ಹುಲಿ ವಾಹನ ಮೆರೆಸೋದಕ್ಕೆ. ಸೊ ಇದಕ್ಕೆ ಪ್ರಸಾದ ಕೊಡ್ತಾರೆ ಏನೋ, ನಂಗೆ ಅದು ಸರಿಯಾಗಿ ಗೊತ್ತಿಲ್ಲ. ನೋಡಿ ಇಲ್ಲಿ ಎಲ್ಲ ಹರಕೆಗಳನ್ನೂ ಕೂಡ ಕಟ್ಟಿದ್ದಾರೆ. ಅವ್ರವ್ರ ಕೈಲಿ ಆಗಿದ್ದಂಥದ್ದು ಬಳೆ ಇರ್ಬೋದು, ಕೈಯಲ್ಲಿರೋ ದಾರ ಇರ್ಬೋದು, ಅಥವಾ ಒಂದು ಬಟ್ಟೆಗೆ ಕಲ್ಲು ಕಟ್ಟುವಂಥದ್ದು, ಏನೋ ತೊಟ್ಲು ಥರ ಕಟ್ಟುವಂಥದ್ದು, ಅವ್ರವ್ರ ಹರಕೆನ ಅವ್ರವ್ರು ಕಟ್ಟಿದ್ದಾರೆ. ಇನ್ನೇನಿಲ್ಲಿ ಹುಲಿ ವಾಹನ ಕೂಡ ಶುರುವಾಗುತ್ತೆ. ನೆಕ್ಸ್ಟು ನಾವು ತಿಂಡಿ ಮಾಡಬೇಕು. ಇವಾಗ ಟೈಮ್ ಸುಮಾರು ಒಂಬತ್ತು ಗಂಟೆನೋ ಆಗಿತ್ತು. ಸೊ ಇವತ್ತಂತೂ ತಿಂಡಿಗೆ ಎಷ್ಟು ಕ್ಯೂ ಇತ್ತು ಅಂತ ಹೇಳಿದ್ರೆ, ರಾತ್ರಿ ಊಟಕ್ಕಿಂತನೂ ಕ್ಯೂ ಇತ್ತು ತಿಂಡಿಗೆ, ಅಷ್ಟೊಂದಿತ್ತು ಕ್ಯೂ. ಇವಾಗ ತಿಂಡಿ ಕೂಡ ಹಾಕ್ಕೊಡ್ತಾಯಿದ್ದಾರೆ. ಇದು ಕೋಸಂದು ಪಲಾವು, ಸೊ ಚೆನ್ನಾಗಿತ್ತು. ಇಲ್ಲಿ ಒಂದೇನಂತ ಹೇಳಿದ್ರೆ, ತಿಂಡಿನ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿಸ್ಕೊಳ್ಳಿ. ಯಾಕಂದರೆ ನಾವು ಮನೆಯಲ್ಲಿ ಹತ್ತು ಜನ ಇಪ್ಪತ್ತು ಜನಕ್ಕೆ ಅಡುಗೆ ಮಾಡೋದೇ ದೊಡ್ಡದು ಅಂತೀವಿ. ಇವರು ಇಲ್ಲಿ ಪ್ರತಿದಿನ ಲಕ್ಷಾಂತರ ಜನಕ್ಕೆ ಅಡುಗೆ ಮಾಡ್ತಾರೆ ನೋಡಿ. ಎಷ್ಟೊಂದು ಜನ ಹಿಂಗೆ ಸುಮ್ಮನೆ ಸುರಿದು ಸುರಿದು ಹೋಗ್ತಾರೆ. ಸೊ ಅದು ಎಷ್ಟೊಂದು ಜನ ಹಸ್ಕೊಂಡಿರೋರಿಗೆ ಮತ್ತೆ ಅವರು ಹಾಕ್ಕೊಡ್ಬೋದಲ್ವ, ಇದನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಸ್ವಲ್ಪ ಲಸ್ಸಿ, ಮಜ್ಜಿಗೆ, ಟೀ ಎಲ್ಲ ಕುಡಿದ್ಬಿಟ್ಟು ಮಹದೇಶ್ವರನ ಬೆಟ್ಟ ಬಿಟ್ವಿ. ಮಹದೇಶ್ವರನ ಬೆಟ್ಟಕ್ಕೆ ಇವಾಗ ಸಣ್ಣದಾಗಿ ವಿದಾಯ. ನೆಕ್ಸ್ಟ್ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ನಮ್ಮ ಸಚ್ಚುಗೆ ಒಂದು ವರ್ಷ ಇರ್ಬೇಕಾದ್ರೆ ಆವಾಗ ಮುಡಿ ಕೊಟ್ಟು ಚಿನ್ನದ ತೆರೆ ಇಳಿಸಿದಾಗ ಬರೀ ಒಂದು ಸಾವಿರ ಇತ್ತು, ಇವಾಗ ಮೂರು ಸಾವಿರ ಆಗಿದೆ. ಹಾಗೆ ಮಧ್ಯದಲ್ಲಿ ಅಂದರೆ ಮಾಮೂಲಿ ತಾಳು ಬೆಟ್ಟದ ಹತ್ರ ಕಾರ್ ನಿಲ್ಲಿಸಿದ್ವಿ. ಸೊ ಇಲ್ಲಿ ಏನು ಮ್ಯಾಜಿಕ್ಕು ಮಂತ್ರನೋ ಗೊತ್ತಿಲ್ಲ, ಬಟ್ ಎಲ್ಲರೂ ಹೋಗೋರು ಬರೋರಂತೂ ಒಳ್ಳೆ ವ್ಯಾಪಾರ ಮಾಡಿಕೊಡ್ತಾರೆ. ಇಲ್ಲಿ ಬಜ್ಜಿ, ಬೋಂಡ ಇರ್ಬೋದು, ಸ್ನ್ಯಾಕ್ಸ್ ಐಟಮ್ಸ್ ಇರ್ಬೋದು. ಕೊನೆಗೆ ನಾವಿಲ್ಲಿ ಒಂದೊಂದು ಚಕ್ಲಿ ಕೂಡ ತಿಂತಾಯಿದ್ದೀವಿ. ಅಂದರೆ ಎಲ್ರಿಗೂ ಸಾಕಾದಂಗೆ ಆಗಿರುತ್ತಲ್ವ, ಸೊ ಇಲ್ಲಿ ಸ್ವಲ್ಪ ರೆಸ್ಟ್ ಆದಂಗಾಗಿ, ಫ್ರೀ ಆದಂಗಾಗಿ ಹೋಗ್ತಾರೆ ಅಷ್ಟೇ. ನೆಕ್ಸ್ಟು ನಾವು ಮುಂದೆ ಪಾಸ್ ಆದ್ವಿ. ಇಲ್ಲಿ ನೀರು ಕುಡಿಲಿಕ್ಕೆ ಅಂತ ಹೇಳ್ಬಿಟ್ಟು ಅಂತ ಕಾರ್ ನಿಲ್ಸಿದ್ದಾರೆ. ಇಲ್ಲಿ ಇದು ಹತ್ತಿ ಮರ, ಮೇಲ್ಗಡೆ ಎಷ್ಟೊಂದು ಹಕ್ಕಿಗಳೆಲ್ಲ ಗೂಡು ಕಟ್ಕೊಂಡಿದ್ದಾವೆ.
ಕಾರ್ ತಗೋಬರ್ತೀನಿ ಇಪ್ಪತ್ತು ಲಕ್ಷ
ಇಳಿದ್ ಪಾಪ ಟೆಂಪ್ರರಿ ಡ್ರೈವರು.
ಇಪ್ಪತ್ತು ಲಕ್ಷ ರೂಪಾಯಿ ಕಾರ್ ತಗೋಬರ್ತೀನಿ ನಾನು.
ಹಾ.
ಅಂದ್ರ.
ಇವಾಗ ಟೈಮು ಎರಡೂವರೆ ಆಗಿತ್ತು. ಹೋಟೆಲ್ ಮೈಸೂರು ಹಾಲಿಡೇಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಟೆಲ್ ಹತ್ರ ಬಂದ್ವಿ. ನೀಟಾಗಿತ್ತು, ಕ್ಲೀನಾಗಿತ್ತು. ಎಲ್ಲರೂ ಬಾಳೆದೆಲೆ ಊಟನೇ ತೊಗೊಂಡಿದ್ದು. ಇಲ್ಲಿ ಸ್ಪೆಷಲ್ ಏನಂತಂದರೆ ತುಂಬ ಜನ ಲೇಡೀಸೇ ಸರ್ವ್ ಮಾಡ್ತಿದ್ದಿದ್ದಂಥದ್ದು. ಕುಕ್ ಗೊತ್ತಿಲ್ಲ, ಬಟ್ ನಮಗೆ ಸರ್ವ್ ಎಲ್ಲ ಮಾಡ್ತಿದ್ದು ಲೇಡೀಸೇ. ಅನ್ಲಿಮಿಟೆಡ್ ರೈಸು, ಸ್ವೀಟ್ಸು ಮತ್ತು ಪಲ್ಯ, ಖಾರ, ಚಟ್ನಿ ಪುಡಿ ಎಲ್ಲನೂ ಇತ್ತು. ಪೂರಿ ಮತ್ತು ಸಾಗು, ಒಂದು ಮೂರು ರೀತಿ ಸಾಂಬಾರು, ತುಪ್ಪ ಎಲ್ಲ ಇತ್ತು. ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಮಿಲ್ಸು ಎಲ್ರಿಗೂ ಫುಲ್ ಮಿಲ್ಸು ಮತ್ತು ಅನ್ಲಿಮಿಟೆಡ್ ಇರುತ್ತೆ. ಎಲ್ರದ್ದು ಊಟ ಕೂಡ ಆಯಿತು. ನಾವಲ್ಲಿ ಟಿ ನರಸೀಪುರದಲ್ಲೇ ನೋಡಿದ್ವಿ ಊಟ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದೂವರೆ ಆಗಿದೆ ಅಂತ. ಬಟ್ ಅಲ್ಲಿ ಅಷ್ಟೊಂದು ಚೆನ್ನಾಗಿರೋ ಹೋಟೆಲ್ಸ್ಗಳು ಸಿಗಲಿಲ್ಲ ಮತ್ತು ಕೆಲವೊಂದು ಹೋಟೆಲ್ಸು ಬಾಗಿಲು ಹಾಕಿತ್ತು. ಹಾಗಾಗಿ ಅಲ್ಲಿ ಮಾಡ್ಲಿಕ್ಕೆ ಹೋಗಲಿಲ್ಲ ಊಟನ, ಇಲ್ಲಿಗೆ ಬಂದ್ವಿ. ಇವನು ಮೊಸರಿಗೇನೋ ಸಕ್ಕರೆ ಹಾಕ್ಕೊಂಡು ಕುಡಿತಾ ಇದ್ದಾನೆ. ನಾನು ಕೇಳ್ತಾ ಇದ್ದೀನಿ, ಟೇಸ್ಟ್ ಹೆಂಗೈತೆ ಕೊಡು ಅಂತ. ಅಯ್ಯೋ, ನನ್ನ ಮಗನಿಗೆ ಹೆಂಗೆ ಅಂದರೆ ಅವನಿಗೆ ಇನ್ನೊಬ್ಬರಿಗೆ ಕೊಡೋದಕ್ಕೆ ಬರೋದೇ ಇಲ್ಲ ಕೈ, ಅವ್ನು ತಿಂತಾ ಇರಬೇಕಾದ್ರೆ. ಇದೊಂದು ಬಹುಶಃ ಒಬ್ಬರೇ ಮಕ್ಕಳು ಅಂದವ್ರಿಗೆ ಎಲ್ರಿಗೂ ಹೀಗೆ ಏನೋ. ಅವ್ನಿಗೆ ಹೊಟ್ಟೆ ಫಿಲ್ ಆದರೆ ಮಾತ್ರ ಅವನು ಬೇರೆಯವ್ರಿಗೆ ಕೊಡೋದು, ಇಲ್ಲಾಂದರೆ ಅವನು ಕೊಡೋದಕ್ಕೆ ಹೋಗಲ್ಲ. ಎಷ್ಟೊಂದು ವಿಷಯಗಳಲ್ಲಿ ನನಗೂ ಅವನಿಗೂ ಡೆಡ್ ಆಪೋಸಿಟ್ ಅಂತಲೇ ಅನಿಸುತ್ತೆ. ಇವಾಗ ಅವ್ರವ್ರ ಕಾರಿಗೆ ಅವ್ರವ್ರು ಮೂವ್ ಆಗ್ತಿದ್ದಾರೆ. ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟೇ ಮನೆ ಸಿಕ್ಬಿಡತ್ತೆ. ಇಲ್ಲಿ ಹಳಸಿನ ಮರ ಇತ್ತು, ತುಂಬ ಚೆನ್ನಾಗಿತ್ತು ಹಳಸಿನ ಮರ. ಸೊ ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ತೆಗೆದಿದ್ದೀನಿ ಅಷ್ಟೇ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. Thank you.